ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸರ್ವಪಕ್ಷ ನಿಯೋಗದ ಜೊತೆ ಮೋದಿ ಚರ್ಚೆ, ಪಾಕ್ ಉಗ್ರ ಕೃತ್ಯ ಜಗಜ್ಜಾಹೀರು ಮಾಡಿದ ಬಳಿಕ ಪ್ರಧಾನಿ ಜೊತೆ ಅನುಭವ ಹಂಚಿಕೊಂಡ ಸಂಸದರು. ಮರು ಜಾತಿಗಣತಿ ತೊಂಬತ್ತು ದಿನಗಳಲ್ಲಿ ಗಣತಿ ಪೂರ್ಣ, ಹೈಕಮಾಂಡ್ ಸೂಚನೆ ಬಳಿಕ ಸಿಎಂ ಘೋಷಣೆ. ಶುಭಾಂಶು ಅಂತರಿಕ್ಷ ಯಾನಕ್ಕೆ ಕ್ಷಣಗಣನೆ, ISSI ಗೆ ಭೇಟಿ ನೀಡಲಿರುವ ಮೊದಲ ಭಾರತೀಯ ಶುಕ್ಲಾ. ವಿಶ್ವದ ಮೂರನೇ ದೊಡ್ಡ ವಿತ್ತ ಶಕ್ತಿಯಾಗುವತ್ತ ಭಾರತ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವಿಶ್ವಾಸ. ಪ್ರೊ ಲೀಗ್ ಹರ್ಮನ್ ಪಡೆಗೆ ಗೆಲುವಿನ ತವಕ, ಭಾರತಕ್ಕೆ ಇಂದು ಅರ್ಜೆಂಟೀನಾ ಎದುರಾಳಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹುಬ್ಳೀಲಿ ಜಿಐಎಸ್ ಸಮೀಕ್ಷೆ, ದೇಶದಲ್ಲೇ ಮೊದಲು, ತೆರಿಗೆ ವ್ಯಾಪ್ತಿಗೆ ಎಲ್ಲ ಆಸ್ತಿ ತರುವ ಉದ್ದೇಶ. ಜಿಐಎಸ್ ಸಮಗ್ರ ನಡೆಸಿದ ದೇಶದ ಮೊದಲ ನಗರ, ಕೇಂದ್ರದಿಂದ ಮೂವತ್ತು ಕೋಟಿ. ಗೋಲ್ಡ್ ಲೋನ್ ಇನ್ನು ಸುಲಭ, ಸಾಲ ತೀರಿಸಿದ ಕೂಡಲೇ ಆಭರಣ ವಾಪಸ್, ಇಲ್ಲದಿದ್ದರೆ ಸಂಸ್ಥೆಗೆ ದಿನಕ್ಕೆ ಐದು ಸಾವಿರ ರೂಪಾಯಿ ದಂಡ. ಹದಿನೈದು ರಾಷ್ಟ್ರೀಯ ಹೆದ್ದಾರಿ ಉನ್ನತೀಕರಣ, ನಿತಿನ್ ಗಡ್ಕರಿ ಬಳಿ ಪ್ರಸ್ತಾಪವಿಟ್ಟ ಸತೀಶ್ ಜಾರಕಿಹೊಳಿ. ಅಡಕೆ ಧಾರಣೆಯಲ್ಲಿ ಏರಿಳಿತ, ದರ ದಿಢೀರ್ ಹೆಚ್ಚಳ, ಲಕ್ಷ ರೂಪಾಯಿ ಸಮೀಪಿಸಿ ಕುಸಿದ ಬೆಲೆ. ಟ್ರಂಪ್ ವಲಸೆ ನೀತಿ ವಿರುದ್ಧ ಅಮೆರಿಕಾದಲ್ಲಿ ಹಿಂಸೆ, ಭದ್ರತಾ ಸಿಬ್ಬಂದಿಯೊಂದಿಗೆ ಹಣಾಹಣಿ, ಅಗ್ನಿಸ್ಪರ್ಶ, ಏಳ್ನೂರು ನೌಕಾಪಡೆ ಸಿಬ್ಬಂದಿ ರವಾನೆ.